Karnataka ಕಾಂಗ್ರೆಸ್ನೊಳಗೆ ಈಗ ಅಧಿಕಾರಕ್ಕಾಗಿ ಅಕ್ಷರಶಃ ಕಿತ್ತಾಟ ಶುರುವಾಗಿದೆಯಾ? ಸಿಎಂ ಡಿಸಿಎಂ ಕದನ ಪಡೆದುಕೊಳ್ತಾ ಇರುವಂತಹ ಸ್ವರೂಪ ಏನು ಮತ್ತದು ಸರ್ಕಾರಕ್ಕೆ ತರಬಹುದಾದಂತಹ ಪರಿಣಾಮಗಳೇನು? ಸ್ವಾಮೀಜಿಗಳ ರಾಜಕೀಯ ಒತ್ತಾಯಗಳು, ಒಂದೊಂದು ಸಮುದಾಯದ ಸ್ವಾಮೀಜಿಗಳು ಕೊಡ್ತಾ ಇರುವಂತಹ ಹೇಳಿಕೆಗಳು ಮತ್ತು ಅವಕ್ಕೆ ಬರ್ತಾ ಇರುವಂತಹ ಪ್ರತಿಕ್ರಿಯೆಗಳು ಮೇಲ್ನೋಟಕ್ಕೆ ಕಾಣಿಸಿದಷ್ಟು ಸರಳ ಇಲ್ಲ. ಯಾಕೆ? ಒಬ್ರಿಗೆ ಒಂದೇ ಹುದ್ದೆ ಅನ್ನುವಂಥ ವಾದವನ್ನ ಮುಂದೆ ಮಾಡಿ kpcc ಅಧ್ಯಕ್ಷ ಗಾದಿಯನ್ನ dk shivakumar ಅವರಿಂದ ಕಿತ್ಕೊಳ್ಳುವ ಅಥವಾ ಅವರನ್ನ ಸಂಪುಟದಿಂದ ಹೊರಬರುವಂತೆ ಮಾಡುವಂತಹ ಯತ್ನಗಳು ನಡೆದಿವೆಯಾ? ಎಲ್ಲವೂ dk shivakumar ವಿರುದ್ಧ ನಡೀತಾ ಇರುವಂತಹ ರಾಜಕೀಯ ಆಟವಾಗಿದೆ ಮತ್ತು ಪರಿಸ್ಥಿತಿ ಕೂಡ dk shivakumar ಅವರ ವಿರುದ್ಧವಾಗಿದೆ ಅನ್ನುವಂತೆ ಕಾಣೋದಕ್ಕೆ ಲೋಕಸಭೆ ಚುನಾವಣೆಯಲ್ಲಿ congress ಹೆಚ್ಚು ಸೀಟುಗಳನ್ನ ಗೆಲ್ಲೋದಿಕ್ಕೆ ಆಗದೇ ಇರೋದು ಕಾರಣನ? ಕರ್ನಾಟಕ congress ಈ ಹೇಳಿಕೆಗಳ ಜಿದ್ದಾಜಿದ್ದಿ ಮೂಲಕ ಹೊಸ ಎಡವಟ್ಟು ಮಾಡ್ಕೊಳ್ತಾ ಇದೆಯಾ? ಮತ್ತಿದು ಜನರ ಮನಸ್ಸಿನಲ್ಲಿ ಈ ಹೊತ್ತಿನಲ್ಲಿ congress ಬಗ್ಗೆ ಮೂಡಿಸ್ತಾ ಇರುವಂತಹ ಭಾವನೆ ಎಂಥದ್ದಾಗಿರಬಹುದು? ಕರ್ನಾಟಕ ಪಾಲಿಟಿಕ್ಸ್ ನ ಈ ದೊಡ್ಡ ಬೆಳವಣಿಗೆಗಳ ಬಗ್ಗೆ ವಿವರವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಈಗ ವಿಷಯಕ್ಕೆ ಬರೋಣ. ಇಲ್ಲಿ ಎರಡು ವಿಚಾರಗಳಿವೆ. ಮೊದಲನೇದಾಗಿ ಸಿಎಂ ಬದಲಾವಣೆಯ ವಿಚಾರ ಮತ್ತು ಎರಡನೇದಾಗಿ kpcc ಅಧ್ಯಕ್ಷರ ಬದಲಾವಣೆ ವಿಚಾರ. ಸಿಎಂ ಡಿಸಿಎಂ ವಿಚಾರವಾಗಿ ಸಾರ್ವಜನಿಕವಾಗಿ ಹಾಗೂ ಮಾಧ್ಯಮಗಳ ಮುಂದೆ ಮಾತನಾಡಕೂಡದು ಅಂತ ಪಕ್ಷದಲ್ಲಿ ಸೂಚನೆ ಇದೆ. ಅದನ್ನು ಮೀರಿ ಕೆ ಎನ್ ರಾಜಣ್ಣ ತರದ ನಾಯಕರು ದಿಟ್ಟತನದಿಂದಲೇ ಡಿಸಿಎಂ dk shivakumar ಗೆ ಸವಾಲ್ ಹಾಕ್ತಾ ಇರೋದನ್ನ ನಾವಿಲ್ಲಿ ಗಮನಿಸಬಹುದಾಗಿದೆ. ಯಾರೇ ಆಗ್ಲಿ ನೋಟಿಸ್ ಕೊಟ್ಟರು ಶಿಸ್ತು ಕ್ರಮ ಕೈಗೊಳ್ಬೇಕಾಗತ್ತೆ ಅಂತ dk shivakumar ಖಡಕ್ ಎಚ್ಚರಿಕೆ ನೀಡಿದಂತಹ ಬೆನ್ನಲ್ಲೇ ನೋಟಿಸ್ ಕೊಡ್ತಾರಾ, ಕೊಡ್ಲಿ, ಕೊಟ್ಟ ಮೇಲೆ ಮಾತಾಡ್ತೀನಿ, ರಾಜಣ್ಣ ರಾಜಣ್ಣನೇ ಅಂತ ಕೆ ಎನ್ ರಾಜಣ್ಣ ಗುಡುಗೋದ್ರೊಂದಿಗೆ ಮತ್ತೊಮ್ಮೆ congress ಒಳಗಿನ ಬಣ ರಾಜಕೀಯ ಸ್ಪಷ್ಟವಾಗಿ ಮುನ್ನೆಲೆಗೆ ಬಂದ ಹಾಗಿದೆ. ಇಲ್ಲಿಯೇ ಕೇಳಿ ಬರ್ತಾ ಇರುವಂತಹ ಮತ್ತೊಂದು ಮಾತೇನಂದ್ರೆ, ಸಮುದಾಯವಾರು ಡಿಸಿಎಂ ಹುದ್ದೆಗೆ ಬೇಡಿಕೆ ಇಡ್ತಾ ಇರೋದ್ರ ಹಿಂದೆಯೂ dk shivakumar ಟಾರ್ಗೆಟ್ ಅನ್ನೋದು. ಹಾಗೆ ಡಿಸಿಎಂ ಹುದ್ದೆಗಳಿಗಾಗಿ ಒತ್ತಾಯಿಸ್ತಾ ಇರೋರು ಸಂಪುಟದಲ್ಲಿರೋದಕ್ಕಿಂತ ಹೆಚ್ಚಾಗಿ kpcc ಅಧ್ಯಕ್ಷ ಹುದ್ದೆ ಬಯಸಿದವರಾಗಿದ್ದಾರೆ. dk shivakumar ಒಂದು kpcc ಅಧ್ಯಕ್ಷ ಹುದ್ದೆಯಲ್ಲಿರಬೇಕು ಅಥವಾ ಡಿಸಿಎಂ ಆಗಿ ಮಾತ್ರನೇ ಮುಂದುವರಿಬೇಕು ಅಂತ ಒತ್ತಾಯ ಮಾಡ್ತಾ ಇರೋರು siddaramaiah ಬಣದವರು ಅನ್ನೋದು ಗುಟ್ಟಿನ ವಿಚಾರ ಏನಲ್ಲ. ಇಲ್ಲಿ ಇನ್ನೊಂದು ವಿಚಾರವನ್ನ ಗಮನಿಸಬೇಕು. ಸಮುದಾಯವಾರು ಡಿಸಿಎಂ ಹುದ್ದೆಗೆ ಬೇಡಿಕೆ ಹೊಸದೇನಲ್ಲ. ಲೋಕಸಭೆ ಚುನಾವಣೆಗೆ ಮೊದಲೇ ಅದು ಶುರುವಾಯಿತು. ಆದ್ರೆ ಆಗ ಅದಕ್ಕಾಗಿ ಒತ್ತಾಯಿಸುವಾಗ ತಮ್ಮ ತಮ್ಮ ಸಮುದಾಯವನ್ನ ಸೆಳೆಯುವಂತಹ ಉದ್ದೇಶ ನಾಯಕರದ್ದು ಅಂತ ಹೇಳಲಾಗಿತ್ತು. ಈಗ ಒತ್ತಾಯಿಸಲಾಗ್ತಾ ಇರೋದ್ರ ಹಿಂದೆ ದೊಡ್ಡ ಲೆಕ್ಕಾಚಾರಗಳಿವೆ. kpcc ಅಧ್ಯಕ್ಷ ಹುದ್ದೆ ಮೇಲೆ ಕಣ್ಣಿಟ್ಟವರು ಒಬ್ಬರಿಗೆ ಒಂದೇ ಹುದ್ದೆ ಅನ್ನುವಂಥ ಅಸ್ತ್ರವನ್ನ ತೆಗೆದು ಆ ಹುದ್ದೆಯನ್ನ dk shivakumar ಅವರಿಂದ ಕಿತ್ಕೊಳ್ಳೋದಕ್ಕೆ ಯತ್ನಿಸ್ತಾ ಇರುವಂತಹ ಸುಳಿವುಗಳಿವೆ. ಡಿಸಿಎಂ ಹುದ್ದೆಗೆ ಆಗ್ರಹಿಸಿದಂತಹ ರಾಜಣ್ಣ ಕೂಡ kpcc ಅಧ್ಯಕ್ಷರನ್ನ ಬದಲಾವಣೆ ಮಾಡೋದಾದ್ರೆ ನಾನು ಆಕಾಂಕ್ಷಿ, ಅದಕ್ಕಾಗಿ ಮಂತ್ರಿಗಿರಿಯನ್ನ ಬಿಟ್ಕೊಡೋದಿಕ್ಕೂ ಕೂಡ ನಾನು ಸಿದ್ಧ ಅಂತ ಬಹಿರಂಗವಾಗಿಯೇ ಹೇಳಿದ್ದಾರೆ. ಹಾಗಾದ್ರೆ ಯಾಕೆ ಈಗ ಇದು ಮೊದಲಿಗಿಂತಲೂ ತೀವ್ರ ಮಟ್ಟದ ಒತ್ತಾಯವಾಗ್ತೊಡಗಿದೆ? ಅದಕ್ಕೆ ಕಾರಣ ಲೋಕಸಭೆ ಚುನಾವಣೆಯಲ್ಲಿ congress ಹೆಚ್ಚಿನ ಸಾಧನೆಯನ್ನೇನು ಮಾಡದೇ ಇರೋದು. ಲೋಕಸಭೆ ಚುನಾವಣೆಯಲ್ಲಿ ಒಕ್ಕಲಿಗರ ಪ್ರಾಬಲ್ಯ ಇರುವಂತಹ ಕ್ಷೇತ್ರಗಳಲ್ಲಿಯೇ congress ಸೋತಿರೋದು.
ಒಕ್ಕಲಿಗ ನಾಯಕನು ಅನ್ನುವಂಥ ಡಿ ಕೆ ಶಿವಕುಮಾರ್ ಅವರಿಗಾಗಿರುವಂತಹ ಹಿನ್ನಡೆ ಅಂತಾನೆ ಹೇಳಲಾಗ್ತಾ ಇದೆ. ಸ್ವತಃ ತಮ್ಮನನ್ನು ಗೆಲ್ಲಿಸಿಕೊಳ್ಳೋದಿಕ್ ಆಗದೆ ಇರೋದು ಅವ್ರಿಗೆ ಮುಜುಗರ ತಂದಿರುವಂತಹ ಸಂಗತಿಯಾಗಿದೆ. ಈ ಹಿನ್ನೆಲೆಯಲ್ಲಿ ದೆಹಲಿ ಮಟ್ಟದಲ್ಲಿ ಶಿವಕುಮಾರ್ ತೀರಾ ಗತ್ತು ತೋರ್ಲಾರ್ದಂತಹ ಸನ್ನಿವೇಶ ಸೃಷ್ಟಿಯಾಗಿದೆ. ಇದಲ್ಲದೆ ಜಿಲ್ಲಾ congress ಅಧ್ಯಕ್ಷರುಗಳು ಮತ್ತು ಡಿ ಕೆ ಶಿವಕುಮಾರ್ ಮಧ್ಯ ಸಮನ್ವಯ ಇಲ್ಲದೆ ಇರೋದು ಕೂಡ congress ಸೋಲಿಗೆ ಕಾರಣ ಅನ್ನುವಂಥ ವಾದ ಕೂಡ ಒಂದು ಬಣದಾಗಿದೆ. ಅದು kpcc ಅಧ್ಯಕ್ಷರ ಬದಲಾವಣೆ ಮಾಡುವಂತೆ ಹೈಕಮಾಂಡ್ ಎದುರು ಬೇಡಿಕೆ ಇಟ್ಟಿರೋದಾಗಿ ಹೇಳಲಾಗ್ತಾ ಇದೆ. kpcc ಅಧ್ಯಕ್ಷ ಹುದ್ದೆಯ ಮೇಲೆ congress ನ ಲಿಂಗಾಯತ ನಾಯಕರ ಕಣ್ಣು ಕೂಡ ಇದೆ. ಸಚಿವರಾದಂಥ ಎಂ ಬಿ ಪಾಟೀಲ್, ಈಶ್ವರ್ ಖಂಡ್ರೆ ಮೊದಲಾದವರ ಹೆಸರುಗಳು ಮುನ್ನೆಲೆಯಲ್ಲಿವೆ. ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರನ್ನ ಟಾರ್ಗೆಟ್ ಮಾಡಿ siddaramaiah ಪರವಾಗಿ ಮಾತಾಡೋರಿದ್ರೆ ಶಿವಕುಮಾರ್ ಪರವಾಗಿ ಬ್ಯಾಟಿಂಗ್ ಮಾಡೋರು ಕೂಡ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ರಾಜಣ್ಣ ಅಂತೂ ನೇರವಾಗಿನೇ ಡಿ ಕೆ ಶಿವಕುಮಾರ್ ವಿರುದ್ಧ ನಿಂತು ಬಿಟ್ಟಿದ್ದಾರೆ. ಹೆಚ್ಚುವರಿ ಡಿ ಸಿ ಎಂ ಕೇಳಬಾರ್ದಾ, ಕೇಳಿದ್ರೆ ತಪ್ಪಾಗತ್ತಾ, ಬಾಯಿಗೆ ಬೀಗ ಹಾಕೊಳ್ಬೇಕು ಅನ್ನೋದಾದ್ರೆ ಎಲ್ರು ಫಾಲೋ ಮಾಡ್ಲಿ, ಎಲ್ರು ಸುಮ್ನಿದ್ರೆ ನಾನು ಸುಮ್ನಿರ್ತೀನಿ, siddaramaiah ರಾಜೀನಾಮೆ ಕೊಟ್ಟು ಬೇರೆಯವರನ್ನ ಸಿಎಂ ಮಾಡ್ಲಿ ಅಂತಂದ್ರೆ ಕೇಳ್ಕೊಂಡು ಸುಮ್ನೆ ಇರ್ಬೇಕಾ ಅಂತ ರಾಜಣ್ಣ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಾಮನೂರು ಶಿವಶಂಕರಪ್ಪ ಅವರನ್ನ ಸಿಎಂ ಮಾಡಿ ಅಂತ ಅವ್ರ ಕಡೆಯ ಸ್ವಾಮೀಜಿ ಕೇಳ್ತಾರೆ, ಸತೀಶ್ ಜಾರಕಿಹೊಳಿ ಅವರನ್ನ ಮಾಡಿ ಅಂತ ಅವ್ರ ಸ್ವಾಮೀಜಿ ಅವ್ರು ಕೇಳ್ತಿದ್ದಾರೆ. ಸ್ವಾಮೀಜಿಗಳು ಹೇಳೋದನ್ನ ಕೇಳೋದಿಕ್ಕಾಗತ್ತಾ? ಸ್ವಾಮೀಜಿಗಳು ಮಾತನಾಡ್ತಾ ಇರೋದು ಪ್ರಜಾಪ್ರಭುತ್ವಕ್ಕೆ ಅವಮಾನ. ನಾನು ಸಿಎಂ siddaramaiah ಪರ ಅಂತ ಅಲ್ಲ, ಪ್ರಜಾಪ್ರಭುತ್ವದ ಪರವಾಗಿದ್ದೀನಿ ಅಂತ ಅವ್ರು ಹೇಳಿದ್ದಾರೆ. ಇಲ್ಲಿ ಸ್ವಾಮೀಜಿಗಳ ರಾಜಕೀಯ ಹೇಳಿಕೆಗಳಂತೂ ಇನ್ನಷ್ಟು ಸಂಚಲನ ಕೆಡೆ ಮಾಡಿಕೊಡ್ತಾ ಇವೆ. ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಚಂದ್ರಶೇಖರನಾಥ್ ಸ್ವಾಮೀಜಿ siddaramaiah ನವರು ಡಿ ಕೆ ಶಿವಕುಮಾರ್ ಅವರಿಗೆ ಸಿಎಂ ಸ್ಥಾನವನ್ನ ಬಿಟ್ಟುಕೊಡ್ಬೇಕು ಅಂತ ಹೇಳಿದ್ದಾರೆ. ಈ ಹೇಳಿಕೆ ಸಿಎಂ ಬದಲಾವಣೆ ವಿಚಾರವನ್ನ ಮತ್ತೆ ನೆನಪು ಮಾಡಿದೆ. ಸ್ವಾಮೀಜಿ ಅವರ ಈ ಹೇಳಿಕೆ ಹಿಂದೆ bjp ಕೈವಾಡ ಇದೆ ಅಂತ ಕೂಡ ಕೆಲ ನಾಯಕರು ಆರೋಪ ಮಾಡಿದ್ದಾರೆ. ಆದ್ರೆ ಯಾರೋ ಹೇಳ್ಕೊಟ್ಟಿದ್ದನ್ನ ನಾನು ಹೇಳಿಲ್ಲ ಅನ್ನೋದು ಸ್ವಾಮೀಜಿ ಪ್ರತಿಕ್ರಿಯೆ. congress ಪಕ್ಷಕ್ಕೆ ನೂರ ಮೂವತ್ತೈದು ಸ್ಥಾನ ಬರಬೇಕಾದ್ರೆ ಅದ್ರ ಹಿಂದೆ ಡಿ ಕೆ ಶಿವಕುಮಾರ್ ಅವರ ಶ್ರಮ ಇದೆ, ಹಾಗಾಗಿ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಕೇಳಿದ್ದೀನಿ ಅನ್ನೋದು ಅವ್ರ ಸಮರ್ಥನೆಯಾಗಿದೆ. ಚಂದ್ರಶೇಖರ್ನಾಥ್ ಸ್ವಾಮೀಜಿ ಅವರ ಹೇಳಿಕೆಗೆ ಪ್ರತಿಕ್ರಿಯಿಸಿರುವಂತಹ ಡಿ ಕೆ ಶಿವಕುಮಾರ್ ಶ್ರೀಗಳು ಅಭಿಮಾನಪೂರ್ವಕವಾಗಿ ಮಾತಾಡಿದ್ದಾರೆ. ಸ್ವಾಮೀಜಿಗಳು ಮನದಾಳದಿಂದ ಹರಿಸಿದ್ರೆ ಸಾಕು, ನನ್ನ ಕೆಲಸ ನೋಡಿ ನಮ್ಮ ಪಕ್ಷದ ವರಿಷ್ಠರೇ ತೀರ್ಮಾನ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸ್ವಾಮೀಜಿಗಳೇ ಕೈ ಮುಗಿತೀನಿ, ಯಾರು ಮಾತಾಡಬೇಡಿ, ರಾಜಕಾರಣದ ಸುದ್ದಿಗೆ ನೀವು ಬರಬೇಡಿ ಅಂತ ಕೂಡ ಡಿ ಕೆ ಶಿವಕುಮಾರ್ ಮನವಿ ಮಾಡಿದ್ದು ಆಗಿದೆ. ಯಾರೋ ಹೇಳ್ಕೊಟ್ಟು ಸ್ವಾಮೀಜಿಗಳಿಂದ ಹೇಳಿಕೆ ಕೊಡಿಸಿದ್ದಾರೆ ಅಂತ ಗೃಹ ಸಚಿವ ಪರಮೇಶ್ವರ್ ಅವರು ಸಿಎಂ siddaramaiah ಅವರಿಗೆ ಹೇಳ್ತಾ ಇರುವಂತಹ ವಿಡಿಯೋ ತುಣುಕಿನ ಬಗ್ಗೆ ತಮಗೇನೂ ಗೊತ್ತಿಲ್ಲ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ರ ಬಗ್ಗೆಯೂ ಕೂಡ ವರದಿ ಇದೆ. ಡಿ ಕೆ ಶಿವಕುಮಾರ್ ಸಿಎಂ ಆಗಬೇಕು ಅಂತ ಚಂದ್ರಶೇಖರನಾಥ್ ಸ್ವಾಮೀಜಿ ಅವರು ಮಾತನಾಡಿರೋದಕ್ಕೆ ಶಾಸಕ ಜಿ ಟಿ ದೇವೇಗೌಡ ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ದು ಡಿ ಕೆ ಶಿವಕುಮಾರ್ ಪರವಹಿಸಿದ್ದಾರೆ. ಒಕ್ಕಲಿಗ ಸ್ವಾಮೀಜಿಗಳು ಬಹಿರಂಗವಾಗಿ ಮನವಿ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಮೇಲಿನ ಅಭಿಮಾನದಿಂದಾಗಿ ಹೇಳಿದ್ದಾರೆ. siddaramaiah ಸಿಎಂ ಆಗಬೇಕು ಅಂತ ಕುರುಬ ಸಮುದಾಯದ ಸ್ವಾಮೀಜಿ ದೊಡ್ಡ ಘರ್ಜನೆ ಮಾಡಿರ್ಲಿಲ್ವಾ ಅಂತ ಜಿ ಟಿ ಡಿ ಪ್ರಶ್ನೆ ಮಾಡಿದ್ದಾರೆ. ಇನ್ನೊಂದ್ ಕಡೆ ಸ್ವಾಮೀಜಿಗಳು ರಾಜಕೀಯಕ್ಕೆ ಬರಬೇಡಿ ಅನ್ನುವಂಥ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಗೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಪ್ರಣವಾನಂದ ಸ್ವಾಮೀಜಿ ಅವರು ನೀವು ಕೂಡ ಮಠಕ್ಕೆ ಕಾಲಿಡಬೇಡಿ ಅಂತ ಹೇಳಿದ್ದಾರೆ.
ರಾಜ್ಯದಲ್ಲಿ ಈಡಿಗ ಸಮುದಾಯ ತನ್ನದೇ ಆದಂತಹ ರಾಜಕೀಯ ಪ್ರಾಬಲ್ಯವನ್ನು ಹೊಂದಿದ್ದು, ಸಿಎಂ ಸ್ಥಾನ ಬದಲಿಸೋದಾದ್ರೆ ಬಿ ಕೆ ಹರಿಪ್ರಸಾದ್ ಅವರನ್ನೇ ಸಿಎಂ ಅಥವಾ ಡಿಸಿಎಂ ಅಂತ ಘೋಷಿಸುವಂತೆ ಪ್ರಣವಾನಂದ ಸ್ವಾಮೀಜಿ ಅವರು ಒತ್ತಾಯ ಮಾಡಿದ್ದಾರೆ. ಆದ್ರೆ ಸರ್ಕಾರದಲ್ಲಿನ ಗೊಂದಲಗಳ ಕುರಿತು ಮಾತನಾಡಿರುವಂತಹ ಹರಿಪ್ರಸಾದ್, ಇಬ್ಬರು ಬಲಾಢ್ಯರು ನಾಯಕತ್ವ ವಹಿಸಿದ್ರು ಕೂಡ ಲೋಕಸಭೆಯ ಚುನಾವಣೆಯಲ್ಲಿ ಪಕ್ಷಕ್ಕೆ ನಿರೀಕ್ಷಿತ ಸ್ಥಾನ ಬರಲಿಲ್ಲ. ಮಂತ್ರಿಗಳ ಕ್ಷೇತ್ರದಲ್ಲಿ ಲೀಡ್ ಕಡಿಮೆ ಆಗಿದೆ. ನಾಯಕತ್ವ ಬದಲಾವಣೆ ಬಗ್ಗೆ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡಲಿದ್ದು, ಸಾರ್ವಜನಿಕವಾಗಿ ಅದನ್ನು ಚರ್ಚೆ ಮಾಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಸಂಘಟನೆ ಮಾಡೋದಕ್ಕೆ ಜಾತಿ ಬೇಕು, ಆದ್ರೆ ಸರ್ಕಾರ ಮಾಡೋದಕ್ಕೆ ಎಲ್ಲಾ ವರ್ಗದವರು ಬೇಕು. ಹಿಂದುಳಿದ ವರ್ಗ ಬಹಳ ದೊಡ್ಡದಿದೆ, ಹಾಗಾಗಿ ಶೇರ್ ಅಂಡ್ ಕೇರ್ ಇರಬೇಕು ಅನ್ನೋ ಮೂಲಕ ಸಮುದಾಯವಾರು ಡಿಸಿಎಂ ಹುದ್ದೆ ಬೇಡಿಕೆಯನ್ನ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಇನ್ನು ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಚಂದ್ರಶೇಖರನಾಥ್ ಸ್ವಾಮೀಜಿ ಅವರ ಹೇಳಿಕೆಗೆ ಪ್ರತಿಕ್ರಿಯೆಯನ್ನ ನೀಡಿದ್ದು, dk shivakumar ಅವರಿಗೆ ಸಿಎಂ ಸ್ಥಾನ ನೀಡಬೇಕು ಅನ್ನೋದು ಅವರ ಅಭಿಪ್ರಾಯ ಮತ್ತು ಕಾಳಜಿ ಇರಬಹುದು ಅಂತ ಹೇಳಿದ್ದಾರೆ. ಇನ್ನು dk shivakumar ಬಳಿ ಎರಡು ಮಹತ್ವದ ಖಾತೆಗಳಿರೋದ್ರ ಬಗ್ಗೆಯೂ ಕೂಡ ಮಾತನಾಡಿರುವಂತಹ ಪರಮೇಶ್ವರ್, kpcc ಹುದ್ದೆ ಬದಲಾವಣೆ ವಿಚಾರದ ಚರ್ಚೆಗಳೆಲ್ಲ ಪಕ್ಷದೊಳಗೆ ಸಹಜವಾಗಿ ನಡೆಯುವಂತವು ಅಂತ ಹೇಳಿದ್ದಾರೆ. ಹಾಗೇನೆ ಸಿಎಂ ಡಿಸಿಎಂ ಹುದ್ದೆಗಳ ವಿಚಾರ ಪ್ರಸ್ತುತ ಅಪ್ರಸ್ತುತ ಅಂತ ಅಲ್ಲ, ಹೈಕಮಾಂಡ್ ಅವರು ಬದಲಾವಣೆ ಮಾಡೋದಾದ್ರೆ ವೀಕ್ಷಕರನ್ನ ಕಳುಹಿಸಿ ಅಭಿಪ್ರಾಯವನ್ನ ಪಡೀತಾರೆ. ನಾವು ಸಭೆ ಮಾಡಿದಾಗ ಉನ್ನತ ನಾಯಕರು ಯಾರೂ ಕೂಡ ಹೆಚ್ಚುವರಿ ಡಿಸಿಎಂ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಗಮನಿಸಬೇಕಾಗಿರೋದು ಸಿಎಂ ಬದಲಾವಣೆ ವಿಚಾರ ಮತ್ತು kpcc ಅಧ್ಯಕ್ಷ ಹುದ್ದೆ ವಿಚಾರ ಎರಡೂ ತಳಕ್ ಹಾಕೊಂಡಿರುವಲ್ಲಿನ ಒಂದು ಸೂಕ್ಷ್ಮ ಏನನ್ನೋದನ್ನ. ಸಿಎಂ ಹುದ್ದೆ ಮೇಲೆ dk shivakumar ಕಣ್ಣಿಟ್ಟಿದ್ದಾರೆ ಮತ್ತು ಇದೇ ಸಂದರ್ಭದಲ್ಲಿ ಅವರಿಂದ kpcc ಅಧ್ಯಕ್ಷ ಹುದ್ದೆಯನ್ನ ಕಿತ್ಕೊಳ್ಳೋದಿಕ್ಕೆ siddaramaiah ಬಣದವರು ಯತ್ನ ನಡೆಸಿದ್ದಾರೆ. siddaramaiah ಅವರು ಸಿಎಂ ಆಗಿ ಆಯ್ಕೆ ಆಗುವಾಗ ಎರಡೂವರೆ ವರ್ಷದ ಬಳಿಕ dk shivakumar ಅವರಿಗೆ ಬಿಟ್ಟುಕೊಡುವ ಮಾತಾಗಿದೆ ಅನ್ನುವಂಥ ಸುದ್ದಿ ಹರಿದಾಡಿತ್ತು. ಆದ್ರೆ ಆ ರೀತಿಯ ಒಪ್ಪಂದಾನೇ ಇಲ್ಲ ಅಂತ ಕ್ರಮೇಣ ಅದನ್ನ ಬದಿಗೆ ಸರಿಸಲಾಗಿತ್ತು. kpcc ಅಧ್ಯಕ್ಷನಾಗಿ ಮುಂದುವರೆದ್ರೆ ಮಾತ್ರನೇ ಅಧಿಕಾರ ಹಂಚಿಕೆ ಸೂತ್ರದಡಿ ಅಧಿಕಾರಕ್ಕೇರಲು ಸಾಧ್ಯ ಅನ್ನೋದು dk shivakumar ಅವ್ರಿಗೂ ಕೂಡ ಗೊತ್ತಿದೆ. ಆದ್ರೆ ಲೋಕಸಭೆ ಚುನಾವಣೆ ನಡೆದ ಕೂಡಲೇ dk shivakumar ಪ್ರಭಾವ ಸ್ವಲ್ಪ ಮೆತ್ತಗಾಗ್ಬಿಟ್ಟಿದೆ. ರಾಜ್ಯದಲ್ಲಿ congress ಎರಡಂಕಿ ಸೀಟ್ ಗಳಿಸದೇ ಇದ್ದಿದ್ದು ಹಾಗೂ ಸ್ವತಃ ಡಿ ಕೆ ಸುರೇಶ್ ಸೋತಿದ್ದು ಅವರಿಗೆ ಹಿನ್ನಡೆಯನ್ನ ತಂದಿದೆ. ಇಲ್ಲಿ ವಿಶೇಷವಾಗಿ ಒಕ್ಕಲಿಗ ಬೆಲ್ಟ್ ನಲ್ಲಿ congress ಸೋತು ಸುಣ್ಣವಾಗಿದೆ. ಅಲ್ಲಿ bjp ಜೆಡಿಎಸ್ ಗೆದ್ದು congress ವಿರುದ್ಧ ಕುದಿತಾ ಇರುವಂತಹ ಕುಮಾರಸ್ವಾಮಿ ಅವರು ಕೇಂದ್ರ ಮಂತ್ರಿಯಾಗಿದ್ದಾರೆ. ಹೀಗಿರುವಾಗಲೇ ಅವರನ್ನ ಆ ಹುದ್ದೆಯಿಂದ ಇಳಿಸುವ ನಿಟ್ಟಿನ ಒತ್ತಾಯ ಮತ್ತು ಒತ್ತಡಗಳು ಅವರನ್ನ ಮುಂದಿನ ದಿನಗಳಲ್ಲಿ ಅಸಹಾಯಕವಾಗಿಸುವಂತಹ ಉದ್ದೇಶ ಉಳ್ಳದಾಗಿದೆ. ವಿಧಾನಸಭಾ ಚುನಾವಣೆಯಲ್ಲಿ ದೊಡ್ಡ ಮಟ್ಟದ ಗೆಲುವನ್ನು ಸಾಧಿಸಿ ಅಧಿಕಾರಕ್ಕೇರಿರುವಂತಹ congress ಯಾಕೆ ಆಂತರಿಕ ಭಿನ್ನಮತವನ್ನ ವಿರೋಧ ಪಕ್ಷದ ಮಾತಿಗೆ ಗ್ರಾಸವಾಗಿಸ್ತಾ ಇದೆ? ಅದಕ್ಕಿಂತ ಹೆಚ್ಚಾಗಿ ಇದು ಕೈ ಮೀರಿ ಹೋಗಬಹುದಾದಂತಹ ಹಂತವನ್ನ ಮುಟ್ತಾ ಇದೆಯಾ? ಇದು congress ಕಾರ್ಯಕರ್ತರನ್ನ, ಸ್ಥಳೀಯ ನಾಯಕರನ್ನ ಕಾಡ್ತಾ ಇರುವಂತಹ ಆತಂಕ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.